ಪುನರ್ ಡಾಮರೀಕರಣ ಕಾಮಗಾರಿ ಪೂರ್ಣಗೊಂಡ ಒಂದು ವರ್ಷದಲ್ಲೇ ಸಂಪೂರ್ಣ ಹದಗೆಟ್ಟ ಕೆದುಂಬಾಡಿ ರಸ್ತೆ. ಅದೆಷ್ಟೋ ನಿರೀಕ್ಷೆಗಳಿಂದ ಕಾಮಗಾರಿ ಪೂರ್ಣಗೊಂಡಿದ್ದ ಮಂಜೇಶ್ವರ ಗೋವಿಂದ ಪೈ ಕೆದುಂಬಾಡಿ ರಸ್ತೆಯ ಪುನರ್ ಡಾಮರೀಕರಣ ಕಾಮಗಾರಿ ಪೂರ್ಣಗೊಂಡ ಒಂದೇ ವರ್ಷದಲ್ಲೇ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಸುಮಾರು ಐದು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಲೋಕೋಪಯೋಗಿ ಇಲಾಖೆಯ ನೇತೃತ್ವದಲ್ಲಿ ಈ ರಸ್ತೆ ಡಾಮರೀಕರಣಗೊಂಡಿದ್ದರೂ ಇದೀಗ ರಸ್ತೆ ಎರಡು ಬದಿಗಳು ಸಂಪೂರ್ಣವಾಗಿ ಕುಸಿದು ವಾಹನ ಸಂಚಾರಕ್ಕೂ ಅಡ್ಡಿಯಾಗಿದೆ. ಸುಮಾರು ಐದು ಪಾಯಿಂಟ್ ಎರಡು ಕಿಲೋಮೀಟರ್ ಉದ್ದದ ಈ ರಸ್ತೆ ಕಾಮಗಾರಿ ಆರಂಭವಾಗುವ ವೇಳೆಯೇ ಅಗಲದಲ್ಲಿ ಅತಿಯಾದ ಕೊರತೆಯಿದ್ದ ಕಾರಣ ಸ್ಥಳೀಯರು ಭಾರೀ ವಿರೋಧ ವ್ಯಕ್ತಪಡಿಸಿದ್ದರು. ಆದರೆ ರಸ್ತೆಯ ಎರಡು ಬದಿಗೂ ಕಾಂಕ್ರೀಟ್ ಹಾಕಲಾಗುವುದು ಎಂಬುದಾಗಿ ಮಂಜೇಶ್ವರ ಶಾಸಕರ ಭರವಸೆ ಹಿನ್ನೆಲೆಯಲ್ಲಿ ಸ್ಥಳೀಯರು ತಮ್ಮ ವಿರೋಧವನ್ನು ಹಿಂತೆಗೆದುಕೊಂಡಿದ್ದರು. ಆದರೂ ಈಗ ಯಾರೂ ಇತ್ತ ಕಡೆ ತಿರುಗಿಯೂ ನೋಡುವುದಿಲ್ಲವೆಂಬುದಾಗಿ ಸ್ಥಳೀಯರು ಆರೋಪಿಸುತ್ತಿದ್ದಾರೆ.
ഗോവിന്ദ പൈ റോഡ് അശാസ്ത്രീയമായ നിർമ്മാണം. കഴിഞ്ഞ വർക്ക് നടക്കുന്ന സമയത്ത് തന്നെ നാട്ടുകാരുടെ ആക്ഷേപമുണ്ടായിരുന്നു, റോഡ് വീതി കൂട്ടണം പറഞ്ഞ്. സ്ഥലം എം എൽ എ വാഗ്ദാനം നൽകിയിട്ട് പോയതല്ലാതെ സൈഡിലേക്ക് ഒരു ഒരു മീറ്റർ കോൺക്രീറ്റ് ചെയ്യാൻ ഇതുവരെ അത് ചെയ്തിട്ടില്ല. ഈ കാൽനട യാത്രക്കാർക്ക് പോലും അപകടം ഉണ്ടാക്കുന്ന ഒരു റോഡായിട്ടാണ് ഇപ്പോൾ മാറിയിട്ടുള്ളത്. ദിവസം ഒന്ന് രണ്ട് കുറയാത്ത അപകടം നടന്നോളുണ്ട്. ഇതിന് അടിയന്തരമായിട്ട് പിന്നെ അതിൻ്റെ ഗ്യാരണ്ടി പീരീഡ് ഉണ്ട്, അതുപോലും രണ്ടായിരത്തി ഇരുപത്തി ഏഴ് വരെ ഉണ്ട്. അതുവരെ മെയിൻ്റനൻസ് കരാറുകാർ ചെയ്യുന്നില്ല. വലിയൊരു അനാസ്ഥയാണ് ഈ റോഡിൽ കാണുന്നത്.
ಸ್ಥಳೀಯರ ಪ್ರಕಾರ ಗುತ್ತಿಗೆದಾರರು ಕಾಮಗಾರಿ ನಂತರ ಮೂರು ವರ್ಷಗಳ ತನಕ ರಸ್ತೆ ಬದಿಗೆ ಮಣ್ಣು ಹಾಕಿ ಸಮತಟ್ಟು ಮಾಡಬೇಕೆಂಬ ನಿಬಂಧನೆ ಇದ್ದರೂ ಕೂಡ ಅದನ್ನು ಈಡೇರಿಸದೆ ರಸ್ತೆಯ ಅಡ್ಡಭಾಗದಲ್ಲಿ ಹಳೆಯ ಜಲ್ಲಿಯನ್ನು ಮಾತ್ರ ಬಳಸಿ ಮೇಲ್ಮೈ ತಯಾರಿಸಿದ್ದು ಇದೇ ಹದಗೆಡುವ ಪ್ರಮುಖ ಕಾರಣವಾಗಿರುವುದಾಗಿ ಸ್ಥಳೀಯರು ಹೇಳುತ್ತಿದ್ದಾರೆ.
ಕೆದುಂಬಾಡಿ ರೋಡು വീതി ഇല്ലാതെ പോവാൻ.